ಪ್ರಶ್ನೆ ಹೆಂಗೆ ಕೊಡ್ಬೇಕು ಅಂತ ಏನು ರೂಲ್ಸ್ ಇಲ್ಲ, ಗೊತ್ತಾಯ್ತಾನೆ? ನಾವು ಮೊದಲೆಲ್ಲ ಏನ್ ಕಲ್ತಿದ್ವಿ ಅಂದ್ರೆ, ನಾವು ಈ ಇದನ್ನ ನೋಡಿ, ಡಯಾಸ್ ನೋಡಿ ಬರಿತಾ ಇದ್ವಿ, ದಾಳಗಳು ನೋಡಿ. ಈಗ ಅವನೇನ್ ಹೇಳ್ತಾನೆ, identify the correct dice for the given figure. ಈ ಕೆಳಗಿನ ಚಿತ್ರಕ್ಕೆ ಸರಿ ಹೊಂದುವ ದಾಳವನ್ನು ಗುರುತಿಸಿ. ಮ್ಯಾಚ್ ಆಗ್ಬೇಕು. ನಾಲ್ಕು ನಾಲ್ಕು ಕೊಟ್ಟಿದ್ದಾನೆ ಎ ಬಿ ಸಿ ಅಂತ ದಾಳ.
M O R.
ಸುಮ್ಮನೆ ಮಾತಾಡಬಾರ್ದು, ನೋಡ್ಬೇಕಲ್ಲ ಏನಿದೆ ಅಂತ ಹೇಳಿ. ನಾಲ್ಕರಲ್ಲಿ ಅದೇ ಯಾಕೆ, ಅದನ್ನೇ ಯಾಕೆ ನಾನು ಡಿಸೈಡ್ ಮಾಡಿ ಮಾಡ್ಕೋಬೇಕು ಅಂತ. ನಾಳೆ ಎಕ್ಸಾಮಲ್ಲಿ ಯಾರು ಬಂದು ಹೇಳಲ್ಲ ನಿಮಗೆ ಪಕ್ಕದಾಗಿರೋರಿಗೆ. ಏನದು ವ್ಯಾಪಾರ ಕಾಣಿಸ್ತಾ ಇದೆಯಾ?
No sir.
ಹಾ, ಮೊದಲು ನಾವೇನ್ ಮಾಡ್ತಾ ಇದ್ವಿ, ಈಗ ಇವನ ಮಾಡ್ತಾ ಇದ್ವಿ ಒಂದು ಐಡಿಯಾದ ಮೇಲೆ ರೈಟ್ ಡೈರೆಕ್ಷನ್ ಮಾಡ್ತಾ ಇದ್ವಿ, ಕರೆಕ್ಟಾ? ಕ್ಲಾಕ್ ವೈಸ್ ಮಾಡ್ತಾ ಇದ್ವಿ, ಇಲ್ಲ ನಿಂಗೆ ಆಂಟಿ ಕ್ಲಾಕ್ ವೈಸ್ ಮಾಡಿ ಹೆಂಗ್ ಬರುತ್ತೆ ಅದನ್ನ ಬರ್ಕೊಂಡು ಅದರಲ್ಲಿ ಉತ್ತರ ಕಂಡುಹಿಡಿತಾ ಇದ್ವಿ. ಏಯ್ ಮನೆಗೆ ಹೋಗಿ ಮಾಡಿ. ಇಲ್ಲಿ ಪೇಪರ್ ಹರಿಯೋದಲ್ಲ, ಅಲ್ಲಿ ಚಿಕ್ಕದಾಗಿ ಪೇಪರ್ ತಗೊಂಡು ಕತ್ರಿ ಗಿತ್ರಿ ಇದು ಮಾಡ್ರಿ. ಇಲ್ಲಾಂದ್ರೆ ಪೆನ್ ತಗೊಂಡು ನೀವು ಹೋಲ್ ಮಾಡಿದ್ರೆ ಪರವಾಗಿಲ್ಲ. ಇಲ್ಲ ಏನಾದ್ರು ಒಂದು ಶಾರ್ಪ್ ಆಗಿರೋದು ಹೋಲ್ ಮಾಡಿದ್ರೆ, ದೊಡ್ಡದೇ ಹೋಲ್ ಬೇಕಂತಿಲ್ಲ, ನಿಮಗೆ ಗೊತ್ತಾಗಬೇಕದು. ಹೋಲ್ ಒತ್ತಿದ್ರೆ ಪೇಪರಲ್ಲಿ ಯಾವ ಹೋಲ್ ಎಲ್ಲಿಂದ ಬರ್ತದೆ, ಯಾವ ಡೈರೆಕ್ಷನ್ ಅಲ್ಲಿ ಇದೆ ಅಂತ. ಟೈಮ್ ಇಲ್ಲ, ಇನ್ನೇ ಒಂದೇ ವಾರ ಇರೋದು. ನಾನೇನು ಹೇಳ್ಕೊಟ್ಟಿದ್ದೀನಿ ಎಲ್ಲ ಪ್ರಿಪೇರ್ ಆಗಿದೆ. ಇವತ್ತು ಓ ಎಮ್ ಆರ್ ಶೀಟ್ ಹೇಳ್ಕೊಡ್ತೀನಿ ನಾನು. ಮೊದ್ಲೇನು ಮಾಡ್ತಾ ಇದ್ವಿ, ಈಗ ನಾಲ್ಕು ಪಿಕ್ಚರ್ ಕೊಡ್ತಾ ಇದ್ರು ದಾಳಗಳು. ಈಗ ಕ್ಲಾಕ್ ವೈಸ್ ಇಲ್ಲ ಆಂಟಿ ಕ್ಲಾಕ್ ವೈಸ್ ಅಂತ ಮಾಡ್ಬಿಟ್ಟು ಏನೋ ಒಂದು ಐಡಿಯಾದ ಮೇಲೆ ಆನ್ಸರ್ ಬರ್ತಾ ಇತ್ತು. ಈಗ ಉಲ್ಟಾ ಮಾಡಿದಾನೆ, ಈ ನಾಲ್ಕು ದಳ ಕೊಟ್ಟಿದ್ದಾನೆ, ಇದನ್ನ ಮಡಚಿರೋದನ್ನ ಕಟ್ ಮಾಡಿ ಓಪನ್ ಮಾಡಿದಾನೆ ಅಷ್ಟೇ. ಹಂಗಾರೆ ಯಾವುದು ಎಲ್ಲಿ ಬರ್ತದೆ ಅಂತ ಈ ಕೆಳಗಿನ ಚಿತ್ರಕ್ಕೆ ಸರಿ ಹೊಂದುವ ದಾಳವನ್ನು ಗುರುತಿಸಿ. ಯಾವ ಸರಿ ಆಗ್ತದೆ?
Sir B B
ಹೆಂಗೆ ಬಿ
A
A ಹೆಂಗೆ?
A ಅಲ್ಲ.
ಇಲ್ಲಿ ಬಂದು ಹೇಳ್ಬೇಕು, ಸುಮ್ ಸುಮ್ನೆ ಅದು ಇದು ಅಂತ ಹೇಳೋದಲ್ಲ. ನಮ್ ನಮಗೆ ಗೊತ್ತಿರೋದೇನೀಗ ಒಂದು ಎರಡು ನಾಲ್ಕು ಐದು ಆರು ಮೂರು ಈ ತರ ಏನೋ ಒಂದು ನಂಬರ್ ಬರ್ತದೆ. ಕೇಳ ಇಲ್ಲಿ ನಾವು ಮೊದಲು ಮಾಡಿರೋದು ಹೆಂಗೆ? ಹಿಂಗೆ ತಾನೆ? ಇದಕ್ಕಿದ ಅಪೋಸಿಟ್, ಇದಕ್ಕಿದ ಅಪೋಸಿಟ್, ಇದಕ್ಕಿದ ಅಪೋಸಿಟ್ ಅಂತ ನಾನು ನೋಡ್ಕೊಂಡಿದ್ದೆ. ನಮಗೇನ್ ಕಾಣ್ತಾ ಇತ್ತು? ನಾಲ್ಕು ಎರಡು ಒಂದು ಒಂದ್ ದಾಳದಲ್ಲಿ ಇರೋದು, ಇನ್ನೊಂದ್ರಲ್ಲಿ ಮೂರು ಆರು ಐದು ಇರೋದು. ನಾವೇನ್ ಮಾಡ್ಕೊಂತ ಇದ್ವಿ? ನಾಲ್ಕು ಎರಡು ಒಂದು ಅಂತ ಬರ್ಕೊಂತ ಇದ್ವಿ. ಆಮೇಲೆ ಮೂರು ಆರು ಒಂದು ಅಂತ ಬರ್ಕೊಂಡು ಆರು ಐದು ಅಲ್ವಾ, ಹಿಂಗ್ ಬರ್ಕೊಂಡು ನಾವು ತೀರ್ಮಾನ ಮಾಡ್ತಾ ಇದ್ವಿ ಯಾವ್ದು ಯಾವ್ದಕ್ಕೆ ವಿರುದ್ಧವಾಗಿದೆ ಅಂತ. ಇಲ್ಲಿತ್ತು ಕಾಣಿಸ್ತಾ ಇತ್ತು, ಮಾಡ್ತಾ ಇದ್ದೆ. ಆದ್ರೆ ಈಗ ಮಡಚ್ಬೇಕೀಗ. ನೋಡಿ, ಇದು ಸ್ಟ್ರೈಟ್ ಕೊಟ್ಟಿದ್ದಾನೆ, ಇದು ಹೈಟ್ ಈ ತರ ಇದೆ, ಇದನ್ನ ಹೆಂಗ್ ಕಂಡುಹಿಡಿಯೋದು? ಹಿಂಗ್ ಹಿಂಗೆ ಪ್ರಶ್ನೆ ಕೇಳ್ಬೇಕಂತ ರೂಲ್ಸ್ ಇಲ್ಲ, ಹಿಂಗೂ ಕೇಳ್ಬೋದು ನಾನು. ಏನು ದಾಳದಿಂದ ಒಂದು ಪ್ರಶ್ನೆ ಬರ್ಬೇಕು, ಬರುತ್ತೆ. ಅದು ಹಿಂಗೆ ಬರ್ತದೆ ಅಂತ ನೀ ಹಂಗೆ ಹಿಂಗ್ ಕರೆಕ್ಟಾಗಿ ಹಿಂಗೆ ಆ ಕ್ಲಾಕ್ ವೈಸ್ ಇಲ್ಲ ಆಂಟಿ ಕ್ಲಾಕ್ ವೈಸ್ ನೀನು ಕಲ್ತ್ಕೊಂಡು ಹೋದ್ರೆ ಅವನೆಂತ ಪ್ರಶ್ನೆ ಕೊಡ್ತಾನೆ, ಅವಾಗೇನ್ ಮಾಡ್ತೇನೆ? ಕಾಣಿಸಲ್ಲೇನು? ಲಾಸ್ಟ್ ಸರ್ಕ ಈ ಕಡೆ ಯಾಕೆ ಕುಕ್ಕಿನ ಅಲ್ಲಿ ಗ್ಯಾಪಲ್ಲಿ ನೋಡು, ಹಿಂಗೆ ನೋಡ್ತೀಯಲ್ಲ, ಸಿನಿಮಾ ನೋಡಿದ್ರೆ ಹಂಗೆ ನೋಡ್ತೀಯ, ತಲೆ ಮೇಲೆ ಹೊಡೆದು ನೋಡಲ್ಲ, ಸಿನಿಮಾ ನೋಡ್ಬೇಕಲ್ಲ, ಅಲ್ಲಿ ಮಾತ್ರ ನೋಡ್ತೀಯ, ದುಡ್ಡು ಕೊಟ್ಟಿರ್ತೀಯಲ್ಲ, ಎಲ್ಲೇನು ಕೊಟ್ಟಿಲ್ಲ ಫ್ರೀ. ಇದನ್ನ ಹೆಂಗೆ ಮ್ಯಾಚ್ ಮಾಡೋದಂತ ಏನಾರು ಐಡಿಯಾ ಇದ್ದಾ? ನಾಳೆ ಇದೇ ಪ್ರಶ್ನೆ ಬರ್ತದೆ ಭಾನುವಾರ, ಅವಾಗ ಏನ್ ಮಾಡ್ತೀವಿ? ಬಿಟ್ಟು ಬಂದ್ರೆ ಒಂದು ಹೋಯ್ತು ಒಂದು ಮಾರ್ಕ್ಸ್. ಈಗ ಇದನ್ನ ಅಪೋಸಿಟ್ ಹೆಂಗ್ ಕಂಡುಹಿಡಿಯೋದು? ನಾನು ಹೇಳ್ಕೊಟ್ಟಿದ್ದೀನಲ್ಲ, ಹೇಳಿ ನೋಡೋಣ. ಇದರಲ್ಲಿ ಯಾವ್ದಕ್ಕೆ ಯಾವುದು ವಿರುದ್ಧವಾಗಿದೆ? ಈ ತರ ಮಾಡಿದೆ ತಾನೆ? ಮಾಡಿದೆ ಇಲ್ಲ? ಮತ್ತೆ ಮರ್ತೋಯ್ತಾ?
ಎಮ್ ಓಕೆ ಬರುತ್ತೆ.
ಎಮ್ಮು ಹೋಗ, ಆಮೇಲೆ
ಹಾಂ ಸರ್.
N Q
ಎನ್ನಿಗೆ ಕ್ಯೂ, ಹಾ, ಆಮೇಲೆ
ಪಿಗೆ ಆರ್.
ಈಗ
ಉಳಿದಿರೋದು ಇದೊಂದೇ. ಯಾಕೆ ಹಂಗೆ
ನೀವು ಹೇಳ್ಕೊಡ್ತೀನಿ.
ನಾನು ಹೇಳ್ಕೊಟ್ಟಿದ್ದೀನಿ ಅಂತ. ಹ್ಮ್ ಸರಿ. ಯಾಕೆ ಅಂದ್ರೆ ನೀವು ಹಿಂಗೆ ಮಡಚಿದ್ರೆ ಇದು ಕೆಳಗಡೆ ಬರ್ತದೆ, ಇದ್ರ ಕೆಳಗೆ ಬರಲ್ಲ ಎನ್ನು.
ಹಾಂ ಸರ್.
ಯಾಕೆ ಕೆಳಗೆ ಬರಲ್ಲ ಅಂದ್ರೆ ಆರು ಇದ್ರ ಕೆಳಗೆ ಹೋಗ್ತದೆ.
ಹಾಂ ಸರ್.
ಫೋಲ್ಡ್ ಮಾಡಿ ಹಂಗೆ ಇಮ್ಯಾಜಿನ್ ಮಾಡ್ರಿ, ಕತೆ ಹೇಳಿದಾಗ ಇಮ್ಯಾಜಿನ್ ಮಾಡಲ್ಲ ಆ ಥರ. ಹಿಂಗೆ ಫೋಲ್ಡ್ ಮಾಡಿದಾಗ ಏನಾಗುತ್ತೆ? ಎನ್ನು ಕ್ಯೂ ಕೆಳಗೆ ಬರ್ತದೆ, ಪಿ ಇಲ್ಲಿ ಬರ್ತದೆ. ಹಂಗಾಗಿ ಓ ಎನ್ ಕೆಳಗೆ ಹೋಗಲ್ಲ, ಅದು ಓ ಎನ್ ಕೆಳಗಡೆನೆ ಹೋಗ್ಬೇಕು.
ಹಾಂ ಸರ್.
ಅಂದ್ರೆ ಒಂದು ಸ್ಥಾನವನ್ನ ಬಿಟ್ಟು ಬೇರೆ ಸ್ಥಾನಕ್ಕೆ ಅದು ಹೋಗುತ್ತೆ, ಇಲ್ಲಿಂದ ಈ ಸ್ಥಾನನ ಬಿಟ್ಟು ಇಲ್ಲಿ ಬರ್ತದೆ. ಹಿಂಗಾಗಿ ಪಿಗೆ ಆರು ವಿರುದ್ಧ, ಕ್ಯೂಗೆ ಎನ್ ವಿರುದ್ಧವಾಗಿದೆ, ಓಗೆ ಎಂ ವಿರುದ್ಧವಾಗಿದೆ, ಅಂದ್ರೆ ಅದರ ಇನ್ನೊಂದು ಅಭಿಮುಖವಾಗಿದೆ. ಹಂಗಾದ್ರೆ ಇದು ಡಿಸೈಡ್ ಆಯ್ತು ಈಗ ಹಿಂಗಿದೆ ಅಂತ. ಇದು ಯಾವ್ದು ಮ್ಯಾಚ್ ಆಗುತ್ತೆ ಈಗ?
ಸರ್ ಎರಡನೇ
ಎರಡನೇದು ಹೆಂಗ್ ಮ್ಯಾಚ್ ಆಗುತ್ತೆ?
ಸರ್ ಹಂಗೆ ಮಾಡ್ತಿದ್ದೀರ ಸರ್. ಎನ್ ಮೇಲೆ ಬರುತ್ತೆ, ಆರ್ ಈ ಕಡೆ ಬರುತ್ತೆ ಸರ್, ಆರು ಈ ಕಡೆ ಬರುತ್ತೆ ಸರ್.
ಹಾ,
ಆ ಕಡೆ ಮುಂದೆ ಆ ಕಡೆ ಮುಂದೆ ಬಂದರೆ ಓ ಈ ಕಡೆ ಬರುತ್ತೆ ಸರ್.
ಏ ಆರ್ ಪಿ ಮೇಲೆ ಬರುತ್ತೆ.
ಅಷ್ಟು ತಲೆ ಕೆಡಿಸ್ಕೋಬೇಡ, ಗೊತ್ತಾಯ್ತಾ? ಇಲ್ಲೇನಿದೆ?
ಓ
ಓ, ಇಲ್ಲಿ ಓ ಇದೆ, ಕರೆಕ್ಟಾ?
ಹಾಂ ಸರ್.
ಹಿಂದ್ಗಡೆ ಎಂ ಇದೆ.
ಎಂ ಹಾಂ ಸರ್, ಅದಾಗಲ್ಲ ಸರ್.
ಸರ್ ಆಗಲ್ಲ ಆಗಲ್ಲ ಸರ್.
ಅದು ಮುಂದೆ ಮೇಲ್ಗಡೆ ಎಂ ಬರುತ್ತೆ.
ಫಸ್ಟ್ ನೋಡು, ನಾಲ್ಕು ಆಪ್ಷನ್ ಹೆಂಗ್ ಗೊತ್ತಾಗುತ್ತೆ ನಿನಗೆ? ಆಗಲ್ಲ ನನಗೆ ಗೊತ್ತಿದೆ.
ಡಿ.
ಡೀನಾ ಇನ್ನೊಂದ್ಸರಿ ಊಟ ಮಾಡ್ಕೊಂಬ ಹೋಗಿ ಫಸ್ಟ್ ನೋಡು. ಅದನ್ನೇ ಹೇಳಿದ್ದು. ಈಗ ಬ್ಲೈಂಡ್ ಆಗಿ ಹಿಂಗ್ ಮಾಡಕ್ ಬಂದ್ರೆ ನೀನು ಫೇಲ್ ಆಗೋದು. ಮ್ಯಾಥ್ಸ್ ಇದು ಬ್ಲೈಂಡ್ ಆಗಿ ಹಾಕೋದಲ್ಲ. ಅದನ್ನೇ ನಾನು ಹೇಳ್ತಾ ಇರೋದು. ಇದು ತೀರ್ಮಾನ ಆಯ್ತು, ಇದು ಹಿಂಗೆ ಬರುತ್ತೆ ಅಂತ ಆಯ್ತು, ಇದು ಸರಿ ಇದೆ. ಹಂಗಾಗಿ ನಾವು ಇದು ಸರಿ ಇದೆ, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ನೋಡ್ಕೋಬೇಕು. ಓ ಇದೆ ಆಯ್ತು, ಓ ಇದೆ, ಎಂ ಹಿಂದೆ ಇರ್ಬೋದು, ಕರೆಕ್ಟಾ? ಗೊತ್ತಿಲ್ಲ. ಆರ್ ಇದೆ, ಆರ್ ಹಿಂದೆ ಏನಿದೆ? ಆರ್ ಹಿಂದೆ ಪಿ ಇರ್ಬೋದು.
ಪಿ.
ಆದ್ರೆ ಎಂ ಹಿಂದೆ ಓ ಇರ್ಬೇಕಲ್ಲ,
ಹಾಂ ಸರ್.
ಎಂ ಎಂ ಹಿಂದೆ ಓ ಇರ್ಬೇಕಾದ್ರೆ ಎಂ ಕಾಣಬಾರ್ದು. ಇಲ್ಲ ಓ ಹಿಂದೆ ಎಂ ಇರ್ಬೇಕಾದ್ರೆ ಎಂ ಕಾಣಬಾರ್ದು. ಓ ಕಂಡ್ರೆ ಎರಡರಲ್ಲಿ ಒಂದೇನೆ ಕಾಣಬೇಕಾಗಿರೋದು. ಇಲ್ಲೇ ಇದು ಮಿಸ್. ಇಲ್ಲಿ ಇಲ್ಲಿ ಡೈರೆಕ್ಟ್ ಆಗಿ ನೀವು ಇದನ್ನ ಹೆಂಗ್ ರಿಜೆಕ್ಟ್ ಮಾಡ್ಬೋದು ಅಂದ್ರೆ, ಓ ಹಿಂದೆ ಯಾವ್ದೈತಿ? ಎಂ.
ಎಂ.
ಎಂ ಇಲ್ಲಿ ಕಾಣ್ತಾ ಇದೆ ಅಲ್ಲ, ಕಾಣಬಾರ್ದು ಅದು, ಕರೆಕ್ಟ್ ತಾನೆ?
ಹಾಂ ಸರ್.
ವಿರುದ್ಧ ಯಾವ್ದಿದೆ ಅದು ಕಾಣಬಾರ್ದು. ಇಲ್ಲೇನಿದೆ?
ಆರ್.
ಆರ್. ಇಲ್ಲಿ ಏನಿದೆ? ಇಲ್ಲಿ ಓ ಇದೆ, ಅದನ್ನ ಆಮೇಲೆ ಮಾಡೋಣ. ಇಲ್ಲೇನಿದೆ? ಪಿ ಇದೆ. ಪಿ ವಿರುದ್ಧ ಆಗಿರೋದು ಯಾವುದು?
ಆರ್.
ಕಾಣ್ತಾ ಇದೆ ಅಲ್ಲ,
ಹಾಂ ಸರ್.
ಕರೆಕ್ಟಾ? ಪಿಗೆ ಆರ್ ಇದೆ, ಪಿ ಹಿಂದೆ ಆರ್ ಇರ್ಬೇಕು, ಆದ್ರೆ ಪಿಗೆ ಆರ್ ಕಾಣಿಸ್ತಾ ಇದೆ. ಓ ಇದೆ, ಓ ಹಿಂದೆ ಎಂ ಇರ್ಬೇಕಾಗಿತ್ತು, ಆದ್ರೆ ಎಂ ಕಾಣ್ತಾ ಇದೆ. ನಮಗೇನಿದೆ ಅದು ಕಾಣಬಾರ್ದು, ಅದು ಹಿಂದೆ ಇರೋದು. ಹಾಗಾದ್ರೆ ಇಲ್ಲಿ ನೋಡೋಣ, ಇಲ್ಲೇನಿದೆ? ಕ್ಯೂ ಇದೆ. ಕ್ಯೂ ಹಿಂದ್ಗಡೆ ಇರೋದು ಯಾವುದು?
ಎನ್.
ಎನ್. ನೋಡಿ, ಎನ್ ಕಾಣ್ತಾ ಇದೆ. ಹಿಂಗೆ ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡ್ಬೇಕಂದ್ರೆ ನಿಮಗೆ ಕಾರಣ ಇರ್ಬೇಕು, ಗೊತ್ತಾಯ್ತಾ? ಹಂಗಾದ್ರೆ ಇದು ಕರೆಕ್ಟಾ ನೋಡೋಣ, ಇದು ಕರೆಕ್ಟ್ ಏನಂತ. ಏನಿದೆ ಬ್ಯಾಗಲ್ಲಿ? ಗೋಲ್ಡ್ ಬಿಸ್ಕೆಟ್ ಇಟ್ಟಿದೆ, ಅದೇನೋ ನೋಡ್ತಾ ಇದ್ದಾನೆ, ಇಲ್ಲಿ ಹೇಳ್ಕೊಡ್ತಾ ಇದ್ದಾನೆ, ಅಲ್ಲಿ ನೋಡ್ತಾ ಇದ್ದಾನೆ. ನಾಳೆ ಹೋಗಿ ಏನ್ ಬರೀತೀಯ? ಒಂದ್ ಐನೂರು ಐನೂರು ರೂಪಾಯಿ ಇಸ್ಕೊಂಡು ಹೋಗಿ ನಿಮ್ಮ ಅಪ್ಪನ ಹತ್ರ, ಇಲ್ಲ ಒಂದು ಸಾವಿರ ಇಸ್ಕೊಂಡು ಹೋಗು. ಆನ್ಸರ್ ಶೀಟಲ್ಲಿ ಯಾರೋ ಮಾಡಿದ್ರಲ್ಲ, ಈಗ ಹಾಕ್ಬಿಟ್ಟು ಸರ್ ಪಾಸ್ ಮಾಡಿರೋದು ಬಂದು ಬಂದು ಮಾಡ್ತಾ ಹೇಳ್ಕೊಡ್ತಾನೆ, ಬ್ಯಾಗಲ್ಲಿ ತೆಗಿತಾನೆ. ನಾನೇನು ಹೇಳ್ದೆ ಗೊತ್ತಾಯ್ತಾ ಹೆಂಗ್ ರಿಜೆಕ್ಟ್ ಮಾಡಿದೆ ಮೂರು ಅಂತ? ಇಲ್ಲ ಮಾತಾಡ್ತೀಯ, ಇಲ್ಲ ಒಂದೊಂದು ಮಾಡುತ್ತೆ.
ಅರ್ಥ ಆಯ್ತಾ ಹೇಳಿದ್ದು? ಓಗೆ ಈ ತರ ಬರ್ಕೊಂಡ ಈಸಿ ಆಗುತ್ತೆ. ಓ ಆಮೇಲೆ ಎಂ ಅಲ್ವಾ, ಪಿ ಆರ್ ಆಮೇಲೆ ಎನ್ ಕ್ಯೂ.
ಎಂ ಎನ್
ಆ ಕಡೆ ಈ ಕಡೆ ಆ ಕಡೆ ಬರ್ಬೋದು, ಅಲ್ಲೇ ಬರ್ಬೇಕಂತೇನಿಲ್ಲ, ಆದ್ರೆ ವಿರುದ್ಧವಾಗಿರ್ಬೋದು. ಓ ಇರೋ ಹತ್ರ ಎಂ ಕಾಣಿಸ್ಬಾರ್ದು. ಇಲ್ಲಿ ಓ ಇದೆ, ಎಂ ಕಾಣ್ತಾ ಇದೆ, ಹಂಗಾಗಿ ಇದು ರಾಂಗ್. ಇಲ್ಲಿ ಪಿ ಇದೆ, ಪಿಗೆ ವಿರುದ್ಧವಾಗಿರೋದು ಆರ್, ಆರ್ ಕಾಣ್ತಾ ಇದೆ, ಹಂಗಾಗಿ ಈ ದಾಳನು ಸರಿ ಇಲ್ಲ.
ಆರು.
ಎನ್ಗೆ ಕ್ಯೂ ಇದೆ, ಇಲ್ಲಿ ಎನ್ ಇದೆ, ಕ್ಯೂನು ಕಾಣ್ತಾ ಇದೆ, ಎನ್ನು ಕಾಣ್ತಾ ಇದೆ, ಹಂಗಾಗಿ ಈ ದಾಳನು ಸರಿ ಇಲ್ಲ. ಹಂಗಾದ್ರೆ ಇದು ಎಷ್ಟು ಕರೆಕ್ಟ್ ಅನ್ನೋದನ್ನ ನೋಡ್ಬೇಕು ನಾವೀಗ. ಇದು ಸರಿನಾ ಹೌದಾ ನೋಡೋಣ. ಆರು ಏನ್ ಕಾಣ್ತಾ ಇದೆ? ಎನ್ ಕಾಣ್ತಾ ಇದೆ, ಮತ್ತೇನ್ ಕಾಣ್ತಾ ಇದೆ?
ಓ
ಓ ಕಾಣ್ತಾ ಇದೆ. ಈಗ ಆರಿಗೆ ವಿರುದ್ಧವಾಗಿರೋದು ಯಾವ್ದೈತಿ?
ಪಿ.
ಆರಿಗೆ ವಿರುದ್ಧವಾಗಿರೋದು ಪಿ ಇದೆ. ಪಿ ಕಾಣ್ತಾ ಐತೆ ಇಲ್ಲಿ?
ಇಲ್ಲ ಸರ್.
ಇಲ್ಲ. ನೆಕ್ಸ್ಟ್ ಎನ್ಗೆ ವಿರುದ್ಧವಾಗಿರೋದು ಯಾವ್ದೈತೆ?
Q. Q.
Q. Q ಕಾಣ್ತಾ ಇದೆ ದಾಳದಲ್ಲಿ?
ಇಲ್ಲ ಸರ್.
ಇಲ್ಲ. ಆಮೇಲೆ ಓಗೆ ವಿರುದ್ಧವಾಗಿರೋದು ಯಾವ್ದೈತೆ? ಎಂ. ಎಂ ಇದೆ ಇದರಲ್ಲಿ?
ಇಲ್ಲ ಸರ್.
ಇಲ್ಲ. ಕ್ವಶನ್ ರೆಡಿ ಮಾಡೋರು ಹಿಂಗ್ ಮಾಡ್ತಾರೆ. ಕ್ವಶನ್ ರೆಡಿ ಮಾಡ್ಬೇಕಾದ್ರೆ ಅವನು ಇದನ್ನ ಬರ್ಕೊಂತಾನೆ. ಇದನ್ನ ಬರ್ಕೊಂಡು ಇದ್ರಲ್ಲಿ ಮೂರ್ ಇರೋದನ್ನ ಮಾತ್ರ ಇಲ್ಲಿ ತೋರಿಸ್ತಾನೆ. ಇನ್ನ ಬೇರೆದ್ರಲ್ಲಿ ಮಿಕ್ಸ್ ಮಾಡಿ ತೋರಿಸ್ತಾನೆ. ಇದ್ರಲ್ಲಿ ಮಾಡಿದ ನೋಡು, ಓ ಆರ್ ಮತ್ತೆ ಎಂ. ನೋಡು, ಓ ಈ ಕಡೆ ಇದೆ, ಆರ್ ಎಂ ಅಪೋಸಿಟ್ ಇದೆ. ಇದ್ರಲ್ಲಿ ನೋಡು, ಕ್ಯೂ ಒಂದ್ ಕಡೆ ಇದೆ, ಮತ್ತೆ ಆರು ಎಂ ಆರು ಎನ್ ಅಲ್ಲ, ಕ್ಯೂ ಆರು ಎನ್ ಇಲ್ಲಿದೆ. ಮತ್ತೆ ಇನ್ನೇನ್ ಮಾಡಿದಾನೆ? ಪಿ ಆರ್ ಓ ಮಾಡಿದಾನೆ. ಓ ಇಲ್ಲೈತಿ, ಪಿ ಇಲ್ಲಿದೆ, ಆರ್ ಇಲ್ಲಿದೆ. ಮಿಕ್ಸ್ ಮಾಡಿದಾನೆ, ಒಂದ್ ಕಡೆ ಮಾಡಿಲ್ಲ ಅವನು. ಮೂರನ್ನ ಮಿಕ್ಸ್ ಮಾಡ್ತಾನೆ, ಒಂದನ್ನ ಮಾತ್ರ ಒಂದ್ ಕಡೆ ಕೊಡ್ತಾನೆ. ಹಂಗಾಗಿ ಇದು ಏನಾಗುತ್ತೆ, ಅವ್ನಿಗೆ ಈಸಿ ಆಗುತ್ತೆ ಕ್ವಶನ್ ಮಾಡೋದಕ್ಕೆ. ಗೊತ್ತಾಯ್ತಲ್ಲ? ಈ ರೀತಿ ಕ್ಲೀನಾಗಿ ಬಿಡಿಸ್ಬೇಕು. ನೀವು ಅವಸರ ಅವಸರ ಮಾಡಿ ಏನೋ ಮಾಡ್ಕೊಂಬಂದ್ರೆ ಮಾರ್ಕ್ಸ್ ಸಿಗಲ್ಲ. ಬರ್ಕೊಳ್ಳಿ.